ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 9. ಆದರೆ ಪಲ್ಲವಿಯವರು, ಅವನು ತುಂಬ ಒಳ್ಳೆ ಹುಡುಗ, ಶ್ರೀಮಂತನಾದ್ರೂ ಒಂಚೂರು ಜಂಬ ಇಲ್ಲ. ನಿಂಗೆ ಅವನೇನಾದ್ರೂ ತೊಂದರೆ ಕೊಟ್ನಾ? ಕೇಳಿದರು. ಅಣ್ಣನಿಗಾಗಿ ರಿಧಿ ಭಯದಿಂದಲೇ ಒಂಟಿಯಾಗಿ ರಾತ್ರಿ ಪೂರ್ವಾಂಕ್ನ ರೂಮಿಗೆ ಹೊರಟಿದ್ದಾಳೆ. ಅವಳು ಸೇಫಾಗಿ ಹಿಂದಿರುಗುತ್ತಾಳಾ? ಪೂರ್ವಾಂಕ್ ಅವಳ ಅತ್ಯಂತ ಸಮೀಪ ಬಂದಾಗ ಅವಳು ಕಿಟಾರನೆ ಕಿರುಚಿಬಿಟ್ಟಳು. ಹೌದು, ಅಂದು ಪೂರ್ವಾಂಕ್ ಅವನ ರೂಮಿಗೆ ಬೇಗವೇ ಬಂದುಬಿಟ್ಟಿದ್ದ. ಅವನು ರೂಮಿನ ಒಳಗೆ ಬರುತ್ತಿದ್ದಂತೆ ಅವನಿಗೆ ತನ್ನ ರೂಮಿಗೆ ಯಾರೋ ಬಂದಿದ್ದಾರೆ ಎಂಬ ಅನುಮಾನ ಉಂಟಾಗಿತ್ತು. ಅವನು ಯಾವಾಗಲೂ ಹಾಸ್ಪಿಟಲಿಂದ ಬಂದ ಬಳಿಕ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸುತ್ತಿದ್ದ. ಇಂದು ಸ್ನಾನ ಮಾಡಿದ ಬಳಿಕ ಅವನು ಬಟ್ಟೆಗೆಂದು ವಾರ್ಡ್ರೋಬ್ ಓಪನ್ ಮಾಡಿದ್ದ. ಆಗಲೇ ಮೊನ್ನೆ ರಿಧಿ ಬರ್ತ್ಡೇಗೆ ಹಾಕಿಕೊಂಡಿದ್ದ ಪಿಂಕ್ ಗೌನನ್ನು ಅವನಲ್ಲಿ ಕಂಡಿದ್ದು. ಅದು ಇಲ್ಲಿಗೆ ಬರಲು ಹೇಗೆ ಸಾಧ್ಯ? ಅದನ್ನು ಇಲ್ಲಿ ತಂದಿಟ್ಟವರು ಯಾರು? ಅವನಿಗೆ ಚೆನ್ನಾಗಿ ನೆನಪಿದೆ, ಅವನು ರೂಮ್ ಲಾಕ್ ಮಾಡಿಕೊಂಡೇ ಹೋಗಿದ್ದ. ಪರೀಕ್ಷಿತ್ ರಾತ್ರಿ ಮಲಗಲು ಅಲ್ಲಿಗೆ ಬರುತ್ತಿದ್ದ. ಬಂದವನು ಇವನ ಬಟ್ಟೆಗಳನ್ನು ಯಾವತ್ತೂ ಮುಟ್ಟುತ್ತಿರಲಿಲ್ಲ. ಆದರೆ ಇಂದು ಯಾರೋ ಬಂದು ತನ್ನ ಬಟ್ಟೆಗಳ ಮೇಲೆ ಕೈಯಾಡಿಸಿದ್ದಾರೆ ಎಂಬ ಅನುಮಾನ ಉಂಟಾಗಿತ್ತು ಪೂರ್ವಾಂಕ್ಗೆ. ಒಂದು ಕೀ ಅವನ ಬಳಿ ಇದ್ದರೆ ಇನ್ನೊಂದು ಕೀ ಪರೀಕ್ಷಿತ್ ಬಳಿ ಇರುತ್ತಿತ್ತು. ಆ ಪಿಂಕ್ ಬಣ್ಣದ ಗೌನನ್ನು ಹೊರತೆಗೆದು ನೋಡಿದರೆ ಅಲ್ಲಲ್ಲಿ ಬೇಕೆಂದೇ ಕತ್ತರಿಯಿಂದ ಕಟ್ ಮಾಡಲಾಗಿತ್ತು. ಡ್ರೆಸ್ ತುಂಬಾ ಚೆನ್ನಾಗಿತ್ತು. ಯಾರೋ ಬೇಕೆಂದೇ ಈರ್ಷೆಯಿಂದ ಈ ಕೆಲಸ ಮಾಡಿ ತನ್ನ ಮೇಲೆ ಹಾಕಿದ್ದಾರೆ. ಬಟ್ಟೆಯ ಅವಸ್ಥೆ ಕಂಡು ಅವನಿಗೂ ತುಂಬಾ ಬೇಸರವಾಗಿತ್ತು. ಪಾಪ ರಿಧಿ ಹೇಗೆ ಇದನ್ನು ತಡೆದುಕೊಳ್ಳುತ್ತಾಳೋ? ಅವನು ಯೋಚಿಸುತ್ತಿದ್ದ. ಆದರೆ ಅಷ್ಟರಲ್ಲಾಗಲೇ ರಿಧಿಯೇ ಬಂದು ಅವನನ್ನು ಕರೆದಿದ್ದಳಲ್ಲ. ಇತ್ತ ರಿಧಿಗೂ ಅವನ ರೂಮಿಗೆ ಹೋಗುವ ಮನಸ್ಸಿರಲಿಲ್ಲ. ಹಿಂದೆ ಎರಡು ಬಾರಿ ಹೋದಾಗಲೂ ಅವನು ಅವಳೊಂದಿಗೆ ತನ್ನ ತುಂಟತನವನ್ನು ಪ್ರದರ್ಶಿಸಿದ್ದ. ಅವನಾರೋ ತಾನಾರೋ? ತಾನಿನ್ನೂ ಚಿಕ್ಕವಳು, ವಿದ್ಯಾರ್ಥಿನಿ. ಅವನು ಈ ರೀತಿಯೆಲ್ಲ ವರ್ತಿಸುವುದು ಮನೆಯಲ್ಲಿ ಯಾರಿಗಾದರೂ ಗೊತ್ತಾದರೆ? ಸ್ವಲ್ಪ ಸಮಯ ಪ್ರೀತಿ ಪ್ರೇಮ ಎಂಬ ಹೆಸರಿನಲ್ಲಿ ತನ್ನನ್ನು ಬಳಸಿಕೊಂಡು ಮತ್ತೆ ಬಿಟ್ಟು ಹೋದರೆ? ಅವನು ಶ್ರೀಮಂತರ ಮನೆ ಹುಡುಗ, ಅವನ ಸಹವಾಸವೇ ಬೇಡ. ಅದಕ್ಕಾಗಿಯೇ ತಾನು ಯಾವುದೇ ರೀತಿಯಲ್ಲೂ ಅವನಿಗೆ ಸಹಕರಿಸಿರಲಿಲ್ಲ. ತಾನವನಿಂದ ಸಾಧ್ಯವಾದಷ್ಟು ದೂರವಿರಬೇಕು ಎಂದರೂ ಮತ್ತೆ ಮತ್ತೆ ಅವನನ್ನು ಸಂಧಿಸುವ ಸಂದರ್ಭ ಎದುರಾಗುತ್ತಲೇ ಬರುತ್ತಿತ್ತು ರಿಧಿಗೆ. ಪೂರ್ವಾಂಕ್ನಿಂದ ದೂರವಿರುವುದೇ ತನಗೆ ಒಳ್ಳೆಯದು. ಪ್ರತಿ ಬಾರಿ ಹೋಗುವಾಗಲೂ ಇದೇ ಕೊನೆ, ಇನ್ನೆಂದೂ ಹೋಗಬಾರದು ಎಂದು ಅಂದುಕೊಳ್ಳುತ್ತಾಳೆ. ಅವನು ಯಾಕಾಗಿ ತನ್ನ ರೂಮನ್ನು ಪ್ರವೇಶಿಸಿದ್ದಾನೆ? ಅದು ತಪ್ಪಲ್ಲವೇ? ಅದನ್ನು ಕೇಳಲೇಬೇಕು. ಅವನ ತಪ್ಪನ್ನು ಅವನಿಗೆ ತಿಳಿಸಲೇಬೇಕೆಂದು ಅವಳು ಅವನ ರೂಮ್ ಕಡೆ ಬಂದಿದ್ದಳು. ಒಂದು ವೇಳೆ ಅವನು ತಾನಿಲ್ಲದ ಸಂದರ್ಭದಲ್ಲಿ ತನ್ನ ರೂಮ್ ಪ್ರವೇಶಿಸಿದ್ದರೆ? ಆದರೆ ತಂದೆಯ ಬಳಿ ಅಥವಾ ತಾಯಿಯ ಬಳಿ ಹೇಳಿ ಅವನನ್ನು ಹೇಗಾದರೂ ಇಲ್ಲಿಂದ ದೂರ ಕಳಿಸಲೇಬೇಕು.
ಅದೇಕೋ ಗೊತ್ತಿಲ್ಲ, ಅವನು ತನ್ನನ್ನು ಚುಂಬಿಸುತ್ತಿರಬೇಕಾದರೆ ಅವನನ್ನು ಪ್ರತಿಭಟಿಸಲು ಅವಳಿಂದ ಸಾಧ್ಯವೇ ಆಗುತ್ತಿರಲಿಲ್ಲ. ಈ ಹಿಂದೆ ಎರಡು ಬಾರಿಯೂ ಅವನನ್ನು ಪ್ರತಿಭಟಿಸಲಾಗದೆ ಅಸಹಾಯಕ ಪರಿಸ್ಥಿತಿಯಿಂದ ಕಣ್ಣೀರು ಹಾಕಿಕೊಂಡು ಬಂದಾಗಿತ್ತು. ಇಂದು ಹೊರಗಿನಿಂದಲೇ ಅವನನ್ನು ಕರೆದು, ಬಾಗಿಲ ಬಳಿಯೇ ಕರ್ಚೀಫನ್ನು ಹಿಂದಿರುಗಿಸಿ ಯಾಕಾಗಿ ತನ್ನ ರೂಮು ಪ್ರವೇಶಿಸಿದೆ ಎಂದು ಕೇಳಬೇಕೆಂದುಕೊಂಡೇ ಬಂದಿದ್ದಳು ರಿಧಿ. ಆದರೆ ಅವನ ಕೈಯಲ್ಲಿ ತನ್ನ ಡ್ರೆಸ್ಸನ್ನು ಕಂಡ ಬಳಿಕ ಆ ಡ್ರೆಸ್ಗೋಸ್ಕರವೇ ಅವನು ಬಂದಿದ್ದಾನೆ, ತನ್ನ ಡ್ರೆಸ್ ಅವನಿಗೇಕೆ? ನನ್ನ ಡ್ರೆಸ್ಸನ್ನಿಟ್ಟುಕೊಂಡು ಅವನೇನು ಮಾಡುತ್ತಾನೆ? ಅವಳು ಹಿಂದಿನ ಬಾರಿ ಬಂದಾಗಲೇ ಹೇಳಿದ್ದನಲ್ಲ ಆ ಡ್ರೆಸ್ ಬಗ್ಗೆ ನಂಗೆ ಅಸೂಯೆ ಆಗ್ತಾ ಇದೆ ಎಂದು. ರಿಧಿ. ರಿಧಿ ಪೂರ್ವಾಂಕ್ ಕೈಯಲ್ಲಿರುವ ತನ್ನ ಡ್ರೆಸ್ನತ್ತಲೇ ನೋಡುತ್ತಿದ್ದಳು. ಅವನು ಕೂಡ ಅವಳತ್ತಲೇ ನೋಡುತ್ತಿದ್ದಾನೆ. ಅವನಿಗೆ ಅವಳ ಕೈಯಲ್ಲಿ ತನ್ನ ಕರ್ಚೀಫ್ ಕಾಣಿಸಿತು. ಹೌದು, ಅದು ತನ್ನದೇ ಕರ್ಚೀಫ್. ಅದು ಅವಳ ಕೈಗೆ ಹೇಗೆ ಬಂತು? ತಾನಂತೂ ಆ ಕರ್ಚೀಫ್ ಬಳಸದೆ ಎರಡು ದಿನಗಳೇ ಆಗಿಹೋಯಿತು. ಇದು ಯಾರೋ ತನಗೆ ಆಗದವರು ತನ್ನನ್ನು ಸಿಕ್ಕಿಸಿಹಾಕಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಯಾರು ಗೊತ್ತಾಗುತ್ತಿಲ್ಲ. ಕಂಡುಹಿಡಿಯಲೇಬೇಕು. ಆದರೆ ರಿಧಿ ಇದನ್ನು ಹೇಗೆ ಸ್ವೀಕರಿಸುತ್ತಾಳೆ? ಅವರಿಬ್ಬರ ಮಧ್ಯೆ ಗಾಢ ಮೌನ ನೆಲೆಯೂರಿತ್ತು. ಮೊದಲು ಮೌನ ಭೇದಿಸಿದವಳು ರಿಧಿ. ಈ ಕರ್ಚೀಫ್ ನಿಮ್ದೇ ತಾನೆ? ಇದು ನನ್ನ ರೂಮ್ನಲ್ಲಿತ್ತು. ನೀವ್ಯಾಕೆ ನನ್ನ ರೂಮ್ಗೆ ಬಂದ್ರಿ? ನಿಮಗೆ ಅಲ್ಲಿ ಏನ್ ಕೆಲಸ ಇತ್ತು? ಅವನನ್ನು ತೀಕ್ಷ್ಣವಾಗಿ ನೋಡುತ್ತಾ ಸಿಟ್ಟಿನಿಂದ ತುಸು ಏರು ಧ್ವನಿಯಲ್ಲಿಯೇ ಕೇಳಿದಳು ರಿಧಿ. ಅವಳ ಮೂಗಿನ ಹೊಳ್ಳೆಗಳು ಅರಳಿದ್ದವು. ಕಣ್ಣುಗಳು ಕೆಂಡ ಕಾರುತ್ತಿದ್ದವು. ನಾನ್ಯಾಕ್ರೀ ನಿಮ್ ರೂಮಿಗೆ ಬರ್ಲಿ? ಹೌದು, ಅದು ನನ್ನ ಕರ್ಚೀಫ್. ಆದ್ರೆ ಎರಡು ದಿನಗಳಿಂದ ಅದು ನನಗೆ ಕಾಣಿಸ್ತಾ ಇರ್ಲಿಲ್ಲ. ನಾನಾಗ್ ನಾನೇ ನನ್ನ ಕರ್ಚೀಫನ್ನ ನಿಮ್ಮ ರೂಮಲ್ಲಿ ತಂದು ಯಾಕೆ ಹಾಕ್ಲಿ? ಅದು ಯಾರೋ ಮೂರನೇ ವ್ಯಕ್ತಿ ಮಾಡಿರುವ ಕೆಲಸ. ಹೇಳಿದ ಪೂರ್ವಾಂಕ್. ನಂಗೀಗ ಅರ್ಥ ಆಯ್ತು. ನೀವು ನನ್ನ ರೂಮ್ಗೆ ಬಂದು ನನ್ನ ಡ್ರೆಸ್ ತಗೊಂಡು ಹೋಗಬೇಕಾದರೆ ನಿಮ್ಮ ಪಾಕೆಟ್ಟಿಂದ ಈ ಕರ್ಚೀಫ್ ಬಿದ್ದಿದೆ ಅಂತ. ನಿಮ್ಮ ತಪ್ಪನ್ನು ಮುಚ್ಚಿ ಹಾಕೋಕೆ ಏನೋ ಒಂದು ಹೇಳ್ತಾ ಇದ್ದೀರಾ ಹೇಳಿದಳು ರಿಧಿ. ಅವನು ಜೋರಾಗಿ ನಕ್ಕ. ಅಲ್ಲ, ನಿಮ್ಮ ಡ್ರೆಸ್ ನಂಗ್ಯಾಕೆ? ಅದನ್ನ ಇಟ್ಕೊಂಡು ನಾನೇನ್ ಮಾಡ್ಲಿ? ನಾನು ಅದನ್ನ ಹಾಕಿಕೊಳ್ಳೋಕೆ ಆಗುತ್ತೇನ್ರಿ? ಇಲ್ಲ ತಾನೆ? ಈ ಕೆಲಸ ಮಾಡಿದ್ದು ಯಾರು ಅಂತ ನಾನು ಕಂಡು ಹಿಡಿದೇ ಹಿಡೀತೀನಿ. ಅಲ್ಲಿ ತನಕ ನೀವು ಸುಮ್ಮನಿದ್ಬಿಡಿ. ಯಾರು ಮಾಡಿದಾರೋ ಸಾಕ್ಷಿ ಸಮೇತ ನಿಮ್ಮ ಮುಂದೆ ತಂದು ನಿಲ್ಲಿಸ್ತೀನಿ. ಅಲ್ಲಿ ತನಕ ನಂಗೆ ನೆಮ್ಮದಿನೇ ಇಲ್ಲ. ನೀವು ಅದೇನ್ ಹೇಳ್ತೀರೋ ನಂಗೊಂದೂ ಅರ್ಥ ಆಗ್ತಿಲ್ಲ. ನಂಗೆ ನನ್ನ ಡ್ರೆಸ್ ಕೊಡಿ. ಅದನ್ನ ತಗೊಂಡು ನಾನು ಹೊರಟು ಹೋಗ್ತೀನಿ. ಮತ್ತೆ ಈ ಕಡೆ ತಲೆ ಹಾಕಿನೂ ಮಲಗಲ್ಲ. ನಿಮ್ಮ ಸಹವಾಸವೇ ಬೇಡ ನಂಗೆ. ನೀವು ನನ್ನ ರೂಮಿಗೆ ಬಂದಿದ್ದಕ್ಕೆ ಸಾಕ್ಷಿ ಅಂತ ಮನೇಲಿ ಈ ಕರ್ಚೀಫನ್ನ ತೋರಿಸ್ತೀನಿ. ಆ ಹರಿದ ಡ್ರೆಸ್ ಕೊಡಲು ಅವನಿಗೆ ಮನಸ್ಸಾಗಲಿಲ್ಲ. ಬದಲಾಗಿ ಕೈಚಾಚಿ ಅವಳ ಕೈಯಲ್ಲಿದ್ದ ತನ್ನ ಕರ್ಚೀಫನ್ನು ತೆಗೆದುಕೊಂಡ ಪೂರ್ವಾಂಕ್. ದೂರದಿಂದ ನೋಡಿದ್ದ ರಿಧಿಗೆ ಆ ಡ್ರೆಸ್ ಹರಿದಿದ್ದು ಗೊತ್ತೇ ಆಗಿರಲಿಲ್ಲ. ನನ್ನ ಡ್ರೆಸ್ ಕೊಡದೆ ಆ ಕರ್ಚೀಫ್ ಯಾಕೆ ತಗೊಂಡ್ರಿ? ಮೊದಲು ಡ್ರೆಸ್ ಕೊಡಿ. ಸಾಕ್ಷಿ ನಾಶ ಮಾಡೋಕೆ ಟ್ರೈ ಮಾಡ್ತಿದ್ದೀರಾ? ಸಿಟ್ಟಿನಿಂದ ಉರಿಯುತ್ತಲೇ ಹೇಳಿದಳು ರಿಧಿ.
ಈಗ ಅವನಿಗೆ ಆ ಹರಿದ ಡ್ರೆಸ್ಸನ್ನು ಅವಳಿಗೆ ತೋರಿಸದೆ ವಿಧಿಯೇ ಇರಲಿಲ್ಲ. ತೋರಿಸಿ ಹೇಳಿದ. ಇಲ್ಲ, ಈ ಡ್ರೆಸ್ ನಿಮಗೆ ಕೊಡುವ ಸ್ಥಿತಿಯಲ್ಲಿಲ್ಲ. ಅದು ಹರ್ದಿದೆ. ಅಲ್ಲಲ್ಲ, ಯಾರೋ ಬೇಕು ಅಂತಾನೆ ಕತ್ತರಿಯಿಂದ ಕಟ್ ಮಾಡಿದ್ದಾರೆ. ತೋರಿಸ್ತೀನಿ ಇರಿ. ಅವನು ಬೆಡ್ ಮೇಲೆ ಇಟ್ಟಿದ್ದ ಆ ಬಟ್ಟೆಯನ್ನು ತಂದು ಅವಳ ಕೈಗಿತ್ತ. ಅದನ್ನು ನೋಡಿ ಅವಳ ಕಣ್ಣುಗಳು ತುಂಬಿ ಬಂದವು. ಪಪ್ಪಾ ನಂಗೆ ತುಂಬಾ ಪ್ರೀತಿಯಿಂದ ತೆಗೆಸಿಕೊಟ್ಟಿರೋ ಬರ್ತ್ ಡೇ ಡ್ರೆಸ್ಸು. ಪ್ರತಿ ವರ್ಷ ಬರ್ತ್ ಡೇಗೆ ನನಗೆ ಒಂದು ಡ್ರೆಸ್ ಕೊಡಿಸ್ತಾರೆ ಪಪ್ಪಾ. ಹಳೇದಾದ್ರೂ ಚಿಕ್ಕದಾದ್ರೂ ಎಲ್ಲ ಡ್ರೆಸ್ಗಳನ್ನ ಸ್ವೀಟ್ ಮೆಮೊರಿ ಅಂತ ಹಾಗೇ ತೆಗೆದಿಟ್ಟಿದೀನಿ. ಇದುವರ್ಗೂ 17 ಡ್ರೆಸ್ಗಳಿವೆ ನನ್ನ ಹತ್ರ. ಇದು ಮಾತ್ರ. ಅವಳಿಗೆ ದುಃಖ ತಡೆಯಲಾಗಲಿಲ್ಲ. ಮುಂದೆ ಏನೂ ಮಾತಾಡಲಿಲ್ಲ ರಿಧಿ. ಅವಳ ತಂದೆ ಮನೆಯಿಂದ ದೂರದಲ್ಲಿದ್ದುಕೊಂಡು ತಮ್ಮ ಸುಖ ಸಂತೋಷವನ್ನು ಬದಿಗಿಟ್ಟು ತುಂಬಾ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ತೆಗೆದುಕೊಟ್ಟ ಬಟ್ಟೆಯಾಗಿತ್ತಲ್ಲ, ಅದರ ಹಿಂದಿರುವ ಪ್ರೀತಿಗೆ ಬೆಲೆ ಕಟ್ಟಲಾಗದು. ಒಂದೇ ಬಾರಿ ಬಳಸಿದ್ದು, ಹಾಳಾಗಿ ಹೋಯಿತಲ್ಲ. ಪುಟ್ಟ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು ರಿಧಿ. ಮತ್ತೆ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಆ ಡ್ರೆಸ್ಸನ್ನು ಅಲ್ಲೇ ಬಿಟ್ಟು ಹೊರಟು ಹೋದಳು ರಿಧಿ. ಅವಳನ್ನೀಗ ಹೇಗೆ ಸಮಾಧಾನ ಪಡಿಸಬೇಕೆಂದು ಪೂರ್ವಾಂಕ್ಗೆ ಗೊತ್ತಾಗಲಿಲ್ಲ. ಪೂರ್ವಾಂಕ್ ಅವಳು ಹೋದತ್ತಲೇ ನೋಡುತ್ತಾ ನಿಂತ. ತಪ್ಪು ಮಾಡಿ ಕೂಡ ಕ್ಷಮೆ ಕೇಳುತ್ತಿಲ್ಲ. ಇದರಲ್ಲಿ ತನ್ನದೇನೂ ತಪ್ಪಿಲ್ಲ ಎಂದು ಹೇಳುತ್ತಾ ಅದನ್ನೇ ವಾದಿಸುತ್ತಿದ್ದಾನೆ. ಇವನಿನ್ನು ಹೆಚ್ಚು ಸಮಯ ಇಲ್ಲಿ ಇರಬಾರದು. ಹೇಗಾದರೂ ಮಾಡಿ ಅವನನ್ನು ಇಲ್ಲಿಂದ ಹೊರಗೆ ಹಾಕಬೇಕು ಎಂದು ಯೋಚಿಸುತ್ತಿತ್ತು ಅವಳ ಮನಸ್ಸು. ತನ್ನ ಹರಿದಿರುವ ಡ್ರೆಸ್ ಅವನ ರೂಮಲ್ಲೇ ಇದೆಯಲ್ಲ, ತಾಯಿ ಬಂದ ತಕ್ಷಣ ತಾಯಿಗೆ ಈ ವಿಷಯವನ್ನು ತಿಳಿಸಬೇಕು ಅಂದುಕೊಂಡಳು ರಿಧಿ. ಅವಳಿಗೆ ತುಂಬಾ ನೋವಾಗಿತ್ತು. ಮನೆಗೆ ಬಂದು ತನ್ನ ರೂಮ್ನ ಬಾಗಿಲು ಹಾಕಿಕೊಂಡು ಬೆಡ್ ಮೇಲೆ ಮಲಗಿ ಅಳುತ್ತಾ ಇದ್ದಳು ರಿಧಿ. ಎಷ್ಟೋ ಹೊತ್ತು ಅತ್ತ ಬಳಿಕ ತನಗೆ ತಾನೇ ಸಮಾಧಾನ ಪಡಿಸಿಕೊಂಡು ರೂಮ್ನಿಂದ ಹೊರಬಂದಿದ್ದಳು. ಅಷ್ಟರಲ್ಲಿ ಅವಳ ತಾಯಿಯೂ ಮನೆಗೆ ಬಂದಿದ್ದರು. ಅದೇ ಸಮಯಕ್ಕೆ ಸರಿಯಾಗಿ ಪೂರ್ವಾಂಕ್ ಕೂಡ ತನ್ನ ಬೈಕ್ ಏರಿ ಎಲ್ಲಿಗೋ ಹೋಗುತ್ತಿರುವುದು ಕಾಣಿಸಿತು ಅವಳಿಗೆ. ಪಲ್ಲವಿ ಅವರಿಗೆ ಸ್ಕೂಲ್ನಲ್ಲಿ ಏನೋ ಮೀಟಿಂಗ್ ಇತ್ತು. ಅವರು ಬಂದಿದ್ದು ಲೇಟು. ತಾಯಿಯ ಬಳಿ ತನ್ನ ಡ್ರೆಸ್ನ ಅವಸ್ಥೆಯನ್ನು ಹೇಳಬೇಕೆಂದುಕೊಂಡಾಗ ರಿಧಿ, ನಂಗೆ ಯಾಕೋ ಇವತ್ತು ತುಂಬಾ ತಲೆನೋವಾಗ್ತಾ ಇದೆ. ಒಂದು ಲೋಟ ಕಾಫಿ ಮಾಡಿಕೊಡ್ತೀಯಾ ಪ್ಲೀಸ್ ಎಂದು ಹೇಳಿದರು. ಡ್ರೆಸ್ನ ವಿಷಯವನ್ನು ಹೇಳಿ ತಾಯಿಯ ತಲೆನೋವು ಇನ್ನೂ ಹೆಚ್ಚು ಮಾಡಲು ಮನಸ್ಸಾಗಲಿಲ್ಲ ರಿಧಿಗೆ. ಕಾಫಿ ಮಾಡಲು ಅಡಿಗೆ ಮನೆಯತ್ತ ಹೊರಟಳು. ಇಂದಲ್ಲದಿದ್ದರೆ ನಾಳೆ ಹೇಳಿದರಾಯಿತು. ಪರೀಕ್ಷಿತ್ ಇನ್ನೂ ಮನೆಗೆ ಬಂದಿಲ್ವಾ? ವಿಚಾರಿಸಿದರು ಮಗನನ್ನು. ಅವನು ನನ್ಗಿಂತ ಮೊದ್ಲೇ ಬಂದಿದ್ದ. ಅದ್ಯಾರೋ ಫ್ರೆಂಡ್ನ ಮೀಟ್ ಮಾಡ್ಬೇಕು, ಬರ್ತ್ಡೇ ಪಾರ್ಟಿ ಇದೆ ಅಂತ ಹೋಗಿದ್ದಾನೆ. ರಾತ್ರಿ ಬರೋದು ಲೇಟಾಗುತ್ತೆ ಅಂದ. ಈ ಹುಡುಗ ಈಗ ತಿರುಗುವುದು ಸ್ವಲ್ಪ ಜಾಸ್ತಿ ಆಗಿದೆ. ಅವನು ಎಷ್ಟು ಹೊತ್ತಿಗೆ ಬರ್ತಾನೆ ಅಂತ ಗೊತ್ತಾಗ್ಬಾರ್ದು ಅಂತ ಮೇಲೆ ಪೂರ್ವಾಂಕ್ ಜೊತೆ ಮಲಗ್ತಾನೆ.
ಅದ್ಯಾಕೋ ಗೊತ್ತಿಲ್ಲ, ಹುಡುಗ ನನ್ನಿಂದ ಏನೋ ಮುಚ್ಚಿಡ್ತಾನೆ ಅಂತ ಅನ್ನಿಸ್ತಾ ಇದೆ ನಂಗೆ. ನಿನ್ನತ್ರ ಏನಾದ್ರೂ ಹೇಳಿದ್ನಾ? ಮಗಳಲ್ಲಿ ಮಗನನ್ನು ವಿಚಾರಿಸುತ್ತಿದ್ದರು. ಇಲ್ಲಮ್ಮ, ನನ್ನತ್ರ ಅಷ್ಟೇ ಹೇಳಿದ್ದು, ಬೇರೇನೂ ಹೇಳಿಲ್ಲ ಹೇಳಿದಳು ರಿಧಿ. ಇವನು ಹೀಗೆ ಮಾಡಿದ್ರೆ ಈ ಸಲ ಪಪ್ಪ ಬಂದಾಗ ಅವರತ್ರ ಹೇಳ್ಬೇಕು ಪಲ್ಲವಿಗೆ ಮಗನ ಬಗ್ಗೆ ಚಿಂತೆಯಾಗುತ್ತಿತ್ತು. ಅಣ್ಣನ ಬಗ್ಗೆ ಚಿಂತೆ ಮಾಡೋ ಬದ್ಲು ಮೇಲೊಂದು ಬಂದು ಕೂತಿದ್ಯಲ್ಲ, ಅದನ್ನ ಕಳಿಸೋ ಏರ್ಪಾಡು ಮಾಡೋದು ಒಳಿತು. ಆ ಕೆಲಸ ಮೊದ್ಲು ಮಾಡ್ಲೇಬೇಕು ಅನ್ಸುತ್ತೆ. ಇದೇ ಸರಿಯಾದ ಸಮಯ ಎಂದು ತಾಯಿಯ ಬಳಿ ಹೇಳಿಕೊಂಡಳು ರಿಧಿ. ಆದರೆ ಪಲ್ಲವಿಯವರು, ಅವನು ತುಂಬಾ ಒಳ್ಳೆ ಹುಡುಗ. ಅವನಾಯ್ತು, ಅವನ ಕೆಲ್ಸ ಆಯ್ತು. ಶ್ರೀಮಂತ ಹುಡುಗನಾದ್ರೂ ಒಂಚೂರೂ ಜಂಬ ಇಲ್ಲ. ಏನ್ ಮಾಡ್ಕೊಟ್ರೂ ತಿಂತಾನೆ. ನಿಂಗೆ ಅವನೇನಾದ್ರೂ ತೊಂದರೆ ಕೊಟ್ನಾ? ಇಲ್ಲ ತಾನೆ? ಅವನ ಎಜುಕೇಶನ್ ಮುಗೀತಾ ಹೋಗ್ತಾನೆ. ಮತ್ತೆ ಇರು ಅಂದ್ರೂ ಅವನಿಲ್ಲಿ ಬಂದು ಇರಲ್ಲ ಅವನಿಂದ ತನಗಾಗುತ್ತಿರುವ ತೊಂದರೆಯನ್ನು ಹೇಳಬೇಕೆಂದುಕೊಂಡಿದ್ದಳು ರಿಧಿ. ಅಮ್ಮ, ಅದು ಎಂದು ಅವಳು ಹೇಳಲು ಹೊರಟಾಗ ಪಲ್ಲವಿಯವರಿಗೆ ಒಂದು ಕರೆ ಬಂದಿತ್ತು. ನಮ್ಮ HM ಕರೆ ಮಾಡ್ತಿದ್ದಾರೆ ಎಂದು ಹೇಳುತ್ತಾ ಪಲ್ಲವಿಯವರು ಅದರತ್ತ ಗಮನ ಹರಿಸಿದರು. ಬಳಿಕ ಪಲ್ಲವಿಯವರು ತಲೆನೋವೆಂದು ಮಲಗಿಕೊಂಡಿದ್ದರು. ರಿಧಿ ತನ್ನ ಕಾಲೇಜು ಕೆಲಸಗಳನ್ನು ಮಾಡುತ್ತಿದ್ದಳು. ರಾತ್ರಿ ಊಟವಾದ ಬಳಿಕ ರಿಧಿ ಓದಿಕೊಳ್ಳುತ್ತಿದ್ದಳು. ಗಂಟೆ ಸುಮಾರು 10:30ರ ಸಮೀಪ ಬಂದಿತ್ತು. ಆಗ ಪರೀಕ್ಷಿತ್ ಅವಳಿಗೆ ಕರೆ ಮಾಡಿದ್ದ. ರಿಧಿ, ನಾನೀಗ ತುಂಬಾ ಕಷ್ಟದಲ್ಲಿ ಸಿಕ್ಕಿಹಾಕ್ಕೊಂಡಿದ್ದೀನಿ. ಪೂರ್ವಾಂಕ್ಗೆ ಕರೆ ಮಾಡಿದ್ರೆ ಅವನು ಕರೆ ಸ್ವೀಕರಿಸ್ತಾ ಇಲ್ಲ. ಈಗ ಅಮ್ಮ ಮಲಗಿದ್ದಾರೆ ತಾನೆ, ಅಮ್ಮಂಗೆ ಗೊತ್ತಾಗೋದು ಬೇಡ. ನೀನು ನಂಗೊಂದು ಸಹಾಯ ಮಾಡ್ಲೇಬೇಕು. ನೀನೀಗ ಪೂರ್ವಾಂಕ್ನ ರೂಮಿಗೆ ಹೋಗಿ ಆಮೇಲೆ ನಂಗೆ ಕರೆ ಮಾಡು. ತುಂಬಾ ಅರ್ಜೆಂಟು, ತುಂಬಾ ಕಷ್ಟದಲ್ಲಿದ್ದೀನಿ ಕಣೇ, ಪ್ಲೀಸ್. ಅಂದು ರಾತ್ರಿ ಹೊತ್ತು ಒಂಟಿಯಾಗಿ ಪೂರ್ವಾಂಕ್ ರೂಮಿಗೆ ಹೋಗಲು ಅವಳಿಗೆ ಭಯವಾಗುತ್ತಿತ್ತು. ಅಣ್ಣ, ಅವನೇನಾದರೂ ನನ್ಜೊತೆ ಮಿಸ್ಬಿಹೇವ್ ಮಾಡಿದ್ರೆ? ಅಮ್ಮನ ಹತ್ರ ಹೇಳ್ತೀನಿ, ಅವರೇ ಅವನತ್ರ ಮಾತಾಡ್ಲಿ. ನಾನಿಲ್ಲಿ ತುಂಬಾ ಕಷ್ಟದಲ್ಲಿದ್ದೀನಿ. ಅಮ್ಮಂಗೆ ಗೊತ್ತಾದ್ರೆ ಅಪ್ಪನತ್ರ ಹೇಳ್ತಾರೆ, ನನ್ನ ಚರ್ಮ ಸುಲಿದು ಬಿಡ್ತಾರಷ್ಟೇ. ನಾನು ಅಪ್ಪನ ಹತ್ರ ಒದೆಸಿಕೊಳ್ಳುವುದು ನಿನಗೆ ಇಷ್ಟ ಅಂದ್ರೆ ಅಮ್ಮನ ಹತ್ರಾನೇ ಹೇಳು. ನಿಂಗೆ ಒಂಚೂರಾದ್ರೂ ಪ್ರೀತಿ ನನ್ಮೇಲೆ ಇದೆ ಅಂದ್ರೆ ನೀನೇ ಹೋಗಿ ಅವನ ಹತ್ರ ನಿನ್ನ ಸೆಲ್ ಫೋನ್ ಇಂದ ಕಾಲ್ ಮಾಡ್ಸು. ನಾನೀಗ ಪೊಲೀಸ್ ಸ್ಟೇಷನ್ನಲ್ಲಿದ್ದೀನಿ ಕಣೇ. ನನ್ನಿಂದ ದೊಡ್ಡ ತಪ್ಪಾಗಿಬಿಟ್ಟಿದೆ. ಇಲ್ಲಿಂದ ಬಿಡುಗಡೆಯಾಗಿ ಹೊರಗೆ ಬಂದ್ರೆ ಸಾಕಾಗ್ಬಿಟ್ಟಿದೆ ನಂಗೆ ಅವನು ಅಳುಮುಖ ಮಾಡಿ ಹೇಳುತ್ತಿದ್ದಾನೆ ಎನಿಸಿತು ರಿಧಿಗೆ. ಈಗ ಅವಳಿಗೆ ಪೂರ್ವಾಂಕ್ನ ರೂಮ್ಗೆ ಹೋಗದೆ ವಿಧಿಯೇ ಇಲ್ಲ. ಅಂದು ಅವಳಿಗಾಗಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತಿದ್ದ ಪರೀಕ್ಷಿತ್. ಈಗ ಅವಳ ಸರದಿ. ಪ್ರೀತಿಯ ಅಣ್ಣ ಕಷ್ಟದಲ್ಲಿರುವಾಗ ಸಹಾಯ ಮಾಡುವುದು ಅವಳ ಕರ್ತವ್ಯವಲ್ಲವೇ? ಹೊರಡುತ್ತಿದ್ದಾಳೆ ರಿಧಿ. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಅಣ್ಣನಿಗಾಗಿ ರಿಧಿ ಭಯದಿಂದಲೇ ಒಂಟಿಯಾಗಿ ರಾತ್ರಿ ಪೂರ್ವಾಂಕ್ನ ರೂಮಿಗೆ ಹೊರಟಿದ್ದಾಳೆ. ಅವಳು ಸೇಫಾಗಿ ಹಿಂದಿರುಗುತ್ತಾಳಾ? ಅವಳ ಕೆಲಸ ಮಾಡಿಕೊಡುತ್ತಾನಾ? ಅಥವಾ ಏನಾದರೂ ಬೇಡಿಕೆ ಇಡುತ್ತಾನಾ? ಪೂರ್ವಾಂಕ್ ಅವಳ ಅತ್ಯಂತ ಸಮೀಪ ಬಂದಾಗ ಅವಳು ಕಿಟಾರನೆ ಕಿರುಚಿಬಿಟ್ಟಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.